ಈ ನಿಸರ್ಗದಲ್ಲಿ ನಗುವ ಗುಲಾಬಿ ಹೂವನ್ನು ಕಂಡರೆ ದುಂಬಿಗಳು ಅದರ ಮಕರಂದ ಹೀರುವುದು ಸಹಜ. ಅಂತೆ ಅಂತೆ ಸುಂದರವಾದ ಹುಡುಗಿಯರನ್ನು ಕಂಡರೆ ಅಪ್ಪಿ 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 ಮುದ್ದಾಡುವುದೇ ಈ ಬಲರಾಮನ ಕಾಯಕ. ಆದರೆ ನಾನು ಈ ಊರಿಗೆ ಬಂದು ಒಂದು ವರ್ಷವಾದರೂ ಯಾವ ಹೆಣ್ಣು ಕೂಡ ನನ್ನ ಕಣ್ಣಿಗೆ ಬಿದ್ದಿಲ್ಲ. ಓಹೋ, ಯಾವುದೋ ಹಕ್ಕಿ ಈ ಕಡೆನೆ ಬರ್ತಾ ಇದೆ. ಬರಲಿ ಬರಲಿ.
ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಮಧ್ಯ ರಸ್ತೆಯಲ್ಲಿ ಹೀಗೆ ನಿಂತ್ರೆ ಓಡಾಡೋರಿಗೆ ತೊಂದರೆ ಆಗೋದಿಲ್ವೇ? ದಯವಿಟ್ಟು ದಾರಿ ಬಿಡಿ.
ತೊಂದರೆ ತೊಂದರೆ ನಿನ್ನಂತ ಸುಂದರಿಯನ್ನು ಹಾಗೆ ಬಿಟ್ಟರೆ ತೊಂದರೆ ಆಗುವುದು ಖಂಡಿತ. ಏನಿವಳ ಸೌಂದರ್ಯ, ಏನಿವಳ ನಡಿಗೆ, ಏನಿವಳ ವಯ್ಯ, ಇಲ್ಲಿ ತನಕ ಎಲ್ಲಿದ್ದೆ ಅಪ್ಸರೆ?
ನೋಡಿ, ನನ್ನ ದೂರು ಇದೆ ಪಕ್ಕದೂರು. ಇಲ್ಲಿ ನನ್ನ ಫ್ರೆಂಡ್ ಇದ್ದಾಳೆ, ಅವಳನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೇನೆ. ದಯವಿಟ್ಟು ದಾರಿ ಬಿಡ್ತೀರಾ ಅಥವಾ ಇಲ್ವೋ?
ಗರ್ಲ್ ಫ್ರೆಂಡು ಅಥವಾ boy friend?
Mister, mind your language. ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಸೊಕ್ಕಿನಿಂದ ಮಾತಾಡುವುದು ಸರಿಯಲ್ಲ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ದಾರಿ ಬಿಡು.
ಏ ಸಕ್ಕಿನ ಈ ಬಲರಾಮ, ಈ ಬಲರಾಮ ತನ್ನ ಕಾಮದನ್ನು ಒಮ್ಮೆ ಬಿಚ್ಚಿಟ್ಟರೆ ಮೂರ್ಛೆಯಾಗಿ ಬೀಳುವ ಈ ಅರಣ್ಯದಲ್ಲಿ, ಈ ದಟ್ಟವಾದ ಕಾಡಡಿವೆಯಲ್ಲಿ ನಿನ್ನ ಉಟ್ಟ ಬಟ್ಟೆಯನ್ನೇ ಬೀಸಾಕಿ ಯಾರು ಮುಟ್ಟದ ಈ ನಿನ್ನ ನನಗರ್ಪಿಸಿ ಹೊರಟು ಹೋಗು.
ಮುಚ್ಚು ಬಾಯ್ ಸ್ಕೌಂಡ್ರಲ್. ನನ್ನ ಏನಂತ ತಿಳಿದುಕೊಂಡಿದೀಯೋ? ಕಂಡ ಕಂಡವರಿಗೆ ಸರಕು ಹಾಸುವ ಸೋಳೆ ಅಂತ ಅಂದುಕೊಂಡಿದ್ದೀಯ? ಏ ಮಿಸ್ಟರ್, ಗುಲಾಬಿ ಹೂವು ಅಂದವಾಗಿ ಕಾಣುತ್ತೆ ಅಂತ ಅದನ್ನ ಮುಟ್ಲಿಕ್ಕೆ ಹೋದ್ರೆ ಅದರ ಸುತ್ತ ಮುಳ್ಳಿನ ಹಂದರವಿರುತ್ತೆ ಎಂಬುದನ್ನ ಚೆನ್ನಾಗಿ ನೆನ್ಪಿಟ್ಕೋ.
ಎಲೆ ಹುಚ್ಚಿನ ಹೆಣ್ಣು, ಗುಲಾಬಿ ಹೂವಿನ ಸುತ್ತ ಮುಳ್ಳಿರುತ್ತವೆ ಅಂತ ಯಾವ ಹೆಣ್ಣು ಈ ಪ್ರಪಂಚದಲ್ಲೂ ಮುಡಿಯದೇ ಇರಲಾರಳು. ಹಾಗಂತ ನಾನು ನಿನ್ನನ್ನು ಮುಟ್ಟದೆ ಹೋದರೆ ನಾನೇನು ಶ್ರೀರಾಮಚಂದ್ರನಲ್ಲ.
ಲೇ ಮುಟ್ಟಾಳ, ಸಮುದ್ರದ ನೀರು ನೋಡಿ ಚೆನ್ನಾಗಿದೆ ಅಂತ ಸಂತೋಷ ಪಡಬೇಕೆ ಹೊರತು ಅದನ್ನು ಕುಡಿಯಲು ಹೋಗೋದು ಶುದ್ಧ ಮುಟ್ಟಾಳತನ.
ಏ ಸಮುದ್ರ ಸಮುದ್ರ ಸಮುದ್ರ, ಅದೇ ಸಮುದ್ರದ ಆಳವನ್ನು ನೋಡಿ ಹೆದರಿ ಓಡಿ ಹೋಗುವನಲ್ಲ ಈ ಬಲರಾಮ. ಲೇ ಹೆಣ್ಣೆ, ಅದೇ ನೀರಿನಲ್ಲಿ ಈಜು ದಡ ಸೇರುವುದೇ ಈ ಬಹದ್ದೂರು ಬಲರಾಮನ ಸಾಹಸ. ಹಂಗಾಗ ಈ ನಿನ್ನ ಚಂಜುಟಿಯಿಂದ ನನ್ನ ಕೆನ್ನೆಗತ್ತಿ ನನ್ನ ಕಾಮವನ್ನು ತೀರಿಸುವ ಬಾ, ನನ್ನ ಕಾಮದವನ್ನು ತೀರಿಸುವ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ.
ದುರಾತ್ಮ ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟಿದ್ದಲ್ಲ ನಿನ್ನ ತಂದೆ, ಅವನು ದುರಾತ್ಮ. ಈ ನಿನಗೆ ಸೌಂದರ್ಯ ನೀಡಿದ್ದಾನಲ್ಲ ಆ ದೇವರು, ಅವನು ದುರಾತ್ಮ. ನಿನ್ನನ್ನು ಕರೆಯಲು ಬಂದಿರುವ ನಾನು ಪರಮಾತ್ಮ.
ಏ ಮುಚ್ಚೋ ಬಾಯ್ನ. ನೀನ್ ಯಾವ ಸೀಮೆ ಪರಮಾತ್ಮನು? ದೇವರ ಹೆಸರಿನಲ್ಲಿ ಕೆಟ್ಟ ಕೆಲಸ ಮಾಡುವ ನಿಮ್ಮಂತ ವಿಷ ಜಂತುಗಳನ್ನ ಶಿಕ್ಷೆ ಕೊಡ್ಲಿಕ್ಕೆ ಆ ನನ್ನ ದೇವರು ಬಂದೇ ಬರ್ತಾನೆ. ಎಚ್ಚರವಾಗಿರೋ.
ಎಲ್ಲಿದ್ದಾರೆ ಆ ನಿನ್ನ ದೇವರು? ಕೂಗಿ ಕರೆ ನೀ ಆ ನನ್ನ ದೇವರನ್ನು. ಗೀತಾ, ದೇವರ ಹೆಸರಿನಲ್ಲಿ ಮಠ ಮಾನ್ಯಗಳನ್ನು ಕಟ್ಟಿ ಅದೇ ಜಾಗದಲ್ಲಿ ಶಾಲಾ ಕಾಲೇಜುಗಳನ್ನು ನಿರ್ಮಿಸಿ ಶಾಲಾ ಕಾಲೇಜಿಗೆ ಬರುವ ಸುಂದರ ಹೆಣ್ಣನ್ನು ತಮ್ಮ ಕಾಮದಾಟಕ್ಕೆ ಎಳೆಯುತ್ತಾರಲ್ಲ, ಆ ಸ್ವಾಮಿಗಳಿಗೆ ಶಿಕ್ಷಿಸಲು ಅಂತ ಹೇಳು ನಿನ್ನ ಕಲ್ಲು ದೇವರಿಗೆ.
ಅದೇ ಹುಡುಗಿಯರನ್ನು ತಮ್ಮ ಕಾರಿನಲ್ಲಿ ಕುಂದಿರಿಸಿಕೊಂಡು ಮೋಜು ಮಜಾ ಅಂತ ಮಸ್ತಿ ಮಾಡಿ ಭಕ್ತರು ಕೊಟ್ಟ ದುಡ್ಡನ್ನು ಪ್ರೀತಿಸಿದ ಆ ಹುಡುಗಿಯರಲ್ಲಿ ನೀಡುತ್ತಾರಲ್ಲ, ಆ ಕೆಟ್ಟ ಸ್ವಾಮಿಗಳಿಗೆ ಶಿಕ್ಷಿಸಲು ಅಂತ ಹೇಳು ನಿನ್ನ ದೇವರು. ನಿನ್ನಂತ ಹೆಣ್ಣುಗಳು ದನಗಳಿಗೆ ಮೇವು ತರುತ್ತಂದು ಹೊಲಕ್ಕೆ ಹೋಗಿ ಜೋಳದ ತಂಟಿನಲ್ಲಿ ತಮ್ಮ ಶೀಲದ ಗಂಟನ್ನು ಬಿಚ್ಚಿ ತನಗೆ ಉಡಿಸಿ ಬರ್ತಾರಲ್ಲ, ಹೇಳುವ ನಿನ್ನ ದೇವರಿಗೆ. ಗಂಡ ಕರೆಯಲು ಬಂದಾಗ ಗೆಳತಿಗೆ ಹೇಳಿ ಬರುತ್ತೇನೆಂದು ಹೋಗಿ ಬಡಿ ಸಂಧಿಯಲ್ಲಿ ಮಿಂಡನೊಂದಿಗೆ ದಸ್ತಾಡಿ ನಾನು ಒಬ್ಬ ನಾಗರಿಕ ಎಂದು ಹೇಳ್ತಾರಲ್ಲ, ನಿನ್ನಂತ ಸೂಳೆಯರನ್ನು ಶಿಕ್ಷಿಸಿ ನೋಡೋ ನಿನ್ನ ಕಲ್ಲು ದೇವರು.
ನೋಡು, ದಯವಿಟ್ಟು ನನ್ನನ್ನೇನು ಮಾಡಬೇಡ. ಇಷ್ಟು ದಿವಸ ಕಾಪಾಡಿಕೊಂಡು ಬಂದ ನನ್ನ ಶೀಲಕ್ಕೆ ಕೈ ಹಚ್ಚಬೇಡ. ಬೇಕಾದ್ರೆ ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ಬಿಟ್ಬಿಡು ನನ್ನನ್ನ.
ಶೀಲಾ ಶೀಲಾ ಶೀಲ ಶೀಲವೆಂದು ಏಕೆ ಗಂಟಲು ಹರಿಯುವಾಗೆ ಚೀರಿಕೊಳ್ಳುವೆ ಗೀತಾ, ಗಂಟಲ ಹರಿಯುವಾಗೆ ಚೀರಿಕೊಳ್ಳುವೆ. ಈ ಭೂಮಿ ಮೇಲೆ ಹುಟ್ಟಿದ ಎಲ್ಲ ಜೀವಿಗಳು ಕೆಟ್ಟು ಹೋಗುವುದಕ್ಕೆ. ಹಾಗಂತ ನಾನು ಹುಟ್ಟಿದ್ದೆ ನಿಮ್ಮಂತ ಸುಂದರ ಶೀಲವನ್ನು ಕೊಕ್ಕಿ ಕೊಕ್ಕಿ ತಿನ್ನುವುದಕ್ಕೆ.
ಹಾಗಂತ ಎಲ್ಲ ಹೆಣ್ಣುಗಳು ಕಂಡ ಕಂಡವರಿಗೆ ಸೆರಗು ಹಾಸ್ತಾರೆ ಅಂತ ತಿಳಿದುಕೊಂಡಿದ್ದೀಯ? ನಮ್ಮ ನಾಡಿನ ಹೆಣ್ಣು ಮಕ್ಕಳು ಮದುವೆಯಾದ ತಮ್ಮ ಪತಿದೇವರಿಗೆ ಮಾತ್ರ ಮೀಸಲು ಎಂಬುದನ್ನ ನೀನು ಮರಿಬೇಡ.
ಮದುವೆ ಮದುವೆ ಎಂಬ ಮೂರಕ್ಷರದ ಪದದ ಅರ್ಥ ಗೊತ್ತಿದ್ದರೆ ನೀನು ಈ ರೀತಿ ಮಾತಾಡುತ್ತಿದ್ದಿಲ್ಲ ಗೀತಾ. ಮದುವೆ ಎಂಬ ಮೂರಕ್ಷರದ ಪದದ ಅರ್ಥನ ಹೇಳುತ್ತೇನೆ, ಬರೆದಿಟ್ಟುಕೋ ಈ ನಿನ್ನ ಹೃದಯದಲ್ಲಿ. ಗಂಡು ಎಂಬ ಗಂಡುಗಾರಿಕೆ ಹುಟ್ಟಿದ್ದೆ 18ರ ಹರೆಯದ ನಂತರ. ಅದೇ 18ರ ಹರೆಯದಲ್ಲಿ ತನ್ನ ಗರ್ವವನ್ನು ಮುಂದುವರಿಸುತ್ತಾ ನಿನ್ನಂತ ಸುಂದರ ಸುಂದರ ಹೆಣ್ಣು ಮೇಲೆ ಕಣ್ಣು ಆರಿಸುತ್ತಾನೆ. ಹಾಗಂತ ಆ ಗಂಡಸಿನ ತಪ್ಪಲ್ಲ, ಪ್ರಕೃತಿ ನೇಮವೇ ಅಂತದ್ದು. ಇದನ್ನರಿತ ಒಬ್ಬ ಬುದ್ಧಿವಂತ ಮನುಷ್ಯ ಒಂದು ಹೆಣ್ಣನ್ನು ಕರೆಸಿ ಅವಳ ಕೊರಳಿಗೆ ಸೆರೆಮನೆಯನ್ನು ಕಟ್ಟಿ, ಇದೇ ನಿನ್ನ ವಸ್ತು, ಈ ಹೆಣ್ಣನ್ನು ಬಿಟ್ಟು ಬೇರೆ ಯಾವ ಹೆಣ್ಣನ್ನು ನೋಡಬೇಡ ಎಂದು ಪ್ರತಿಜ್ಞೆ ಮಾಡುತ್ತಾರೆ. ಯಾಕೆ ಗೊತ್ತೇ? ಒಂದು ಗಂಡಿಗೆ ಒಂದೇ ಹೆಣ್ಣು. ಇದುವೇ ಮದುವೆ ಎಂಬ ಪದದ ಅರ್ಥ.
ಮತ್ತೆ ಮದುವೆ ಆಗದ ಒಂದು ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ನಿನ್ನದು ತಪ್ಪಲ್ವಾ?
ಸರಿ ತಪ್ಪಿನ ಬಗ್ಗೆ ನನಗೆ ಬುದ್ಧಿ ಎಳೆಯ ಏ ಗೀತಾ, ನಾನೆಷ್ಟು ಪರಿ ಪರಿಯಾಗಿ ಬೇಡಿಕೊಂಡರು ನನ್ನ ಕಾರ್ಯಕ್ಕೆ ನೀನು ಬರುತ್ತಿಲ್ಲ. ಅಂದಾಗ ನಿನಗೆ ಬಲಾತ್ಕಾರವೇ ಸರಿ.
ಬೇಡು ಈ ಅಬಲೆಯ ಕೈಯನ್ನು.
ನನ್ನ ವಿಷಯದಲ್ಲಿ ಅಡ್ಡಯಿಸಿ ಬರುವ ನೀನ್ಯಾರಲೇ?
ಲೇ, ಭಾರತ ನಾರಿಯರ ಮಾನ ಪ್ರಾಣವನ್ನು ಕಾಪಾಡಲು ಬಂದಿರುವ ನಿನ್ನ ಪಾಲಿನ ಯಮ.
ಯಮ! ಮೈಲಾರಿ, ಈ ನನ್ನ ಕಾಮದಾಟದಲ್ಲಿ ಅಡ್ಡಯಿಸಿ ಬಂದು ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ ಮಗನೇ. ಸುಮ್ಮನೆ ಇವಳನ್ನು
ಲೇ, ಈ ನಿಮ್ಮ ಗೊಡ್ಡು ಬೆದರಿಕೆಗೆ ಹೆದರಿ ಇವಳನ್ನು ಬಿಟ್ಟುಕೊಡುವುದಕ್ಕೆ ನನ್ನನ್ನು ಷಂಡನೆಂದು ತಿಳಿದುಕೊಂಡಿರುವ ಮಗನೇ.
ರೌಡಿ ರಾಮಜಾರದಲ್ಲಿ ರಾಜನಾಗಿ ಮೆರೆಯುವ ಈ ಬಹದ್ದೂರ್ ಬಲರಾಮನಿಗೆ ಪ್ರಾಣದ ಅಂಜಿಕೆಯ ಮಗನೇ.
ಅಂಜಿಕೆ ಅಷ್ಟೇ ಏಕಲೇ ಕಪಿಯೇ, ನಿನ್ನಂತವರ ತಾಯಿ ಗಂಡರ ರುಂಡವನ್ನು ಚೆಂಡಾಡುವ ಧೈರ್ಯ ನನ್ನಲ್ಲಿದೆ.
ಧೈರ್ಯ ಧೈರ್ಯ ಧೈರ್ಯ. ನಿನ್ನ ತಂಗಿಯ ಶೀಲಹರಣ ಮಾಡಿ ಕೊಲೆ ಮಾಡುವಾಗ ಎಲ್ಲಿ ಹೋಗಿತ್ತು ಈ ನಿನ್ನ ಶೌರ್ಯ?
ತಂಗಿಯ ಶೀಲವನ್ನು ಹಾಳು ಮಾಡಿದ ವ್ಯಕ್ತಿ ಯಾರೆಂಬುದು ಹಿಂದೆ ಗೊತ್ತಾದರೆ ಅವರನ್ನು ನನ್ನ ತಂಗಿಯ ಸಮಾಧಿಯ ಪಕ್ಕದಲ್ಲಿಯ ಜೀವಂತವಾಗಿ ದಹನ ಮಾಡಿಬಿಟ್ಟನೆ. ನನ್ನ ಪಿತ್ತ ನೆತ್ತಿಗೇರುವುದಕ್ಕಿಂತ ಪೂರ್ವದಲ್ಲಿಯೇ ಹೊರಟು ಹೋಗು, ಇಲ್ಲವಾದರೆ ರಕ್ತದ ಓಕಳಿ ಆಗುವುದರಲ್ಲಿ ಸಂದೇಹವೇ ಇಲ್ಲ.
ಓ ಕೇಳಿ ಎದುರು ಹಾಕಿಕೊಂಡು ಈ ಊರಿನಲ್ಲಿ ಅದೇಗ ಬದುಕುತ್ತೀ ಮಗನ, ನಾನು ನೋಡಿಕೊಳ್ಳುತ್ತೇನೆ. ಇದು ಅಂತ್ಯ ಅಲ್ಲ, ಆರಂಭ. ಹೊತ್ತು ನೋಡಿ ನಿನ್ನ ಕತ್ತನ್ನು ನಾನು ಕತ್ತರಿಸದಿದ್ರ.
ಬದಲಾವಣೆ ಅಲ್ಲ. ಬರ್ತೇನೆ.
ಹೋಗಲೇ ಬಚ್ಚ ನನ್ನ ಮಗನೇ, ಹೋಗು. ಹೇಗೆ ಬದುಕಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಅಂದ ಹಾಗೆ ತಾವೊಬ್ಬರೇ ಈ ಕಾಡಿನ ಕಡೆ ಒಬ್ಬಂಟಿಗರಾಗಿ ಬಂದಿರುವರಲ್ಲ, ತಾವ್ಯಾರನ್ನುವುದು ನನಗೆ ಗೊತ್ತಾಗಲಿಲ್ಲ.
ನೋಡಿ, ಚಿಕ್ಕಂದಿನಲ್ಲಿ ತಾಯಿಯನ್ನು ಕಳೆದುಕೊಂಡು ತಬ್ಬಲಿ ಆದ ಎಲ್ಲಿವರೆಗೂ ಲಾಲನೆ ಪಾಲನೆ ಮಾಡಿದ ನನ್ನ ತಂದೆ ಕೂಡ ವಿದ್ಯಾವಂತರನ್ನಾಗಿ ಮಾಡಿ ನಡು ನೀರಿನಲ್ಲಿ ಕೈ ಬಿಟ್ಟು ಹೋದ್ರು. ನನ್ನ ಗೋಳನ್ನ ಕತೆ ಕೇಳಿದ ನನ್ನ ಗೆಳತಿ ಇದೇ ಊರಿನವಳು, ಅವಳೇ ನನ್ನನ್ನ ಇಲ್ಲಿ ಕರ್ಕೊಂಡು ಬಂದಿದ್ದು.
ಹೋಗಲಿ ಬಿಡಿ, ಅದಕ್ಕೇಕೆ ಇಷ್ಟು ವ್ಯಥೆ ಪಟ್ಟುತ್ತೀರಿ? ತೃಪ್ತಿಯಾಗುವ ತನಕ ತಾಯಿಯ ಹಾಲ ಕುಡಿದ ಮಕ್ಕಳು ಈ ಬದುಕಿನಲ್ಲಿ ದಣಿಯುವುದಿಲ್ಲವಂತೆ. ಅಂತ ಅದೃಷ್ಟವಂತ ಮಕ್ಕಳು ಈ ಭೂಮಿ ಮೇಲೆ ತುಂಬಾ ಜನ ಬದುಕಿದ್ದಾರೆ. ಅದರಲ್ಲಿ ತಾವೊಬ್ಬರೆಂದು ತಿಳಿದರಾಯಿತು.
ನೋಡಿ, ಒಂದು ಹೆಣ್ಣಿಗೆ ಶೀಲವೇ ಐಶ್ವರ್ಯವಂತೆ. ಅಂತ ಐಶ್ವರ್ಯವನ್ನು ಕಳೆದುಕೊಂಡಿದ್ದೇ ಆದ್ರೆ ಈ ಸಮಾಜದಲ್ಲಿ ಅಂತ ಹೆಣ್ಣಿಗೆ ಬೆಲೆನೇ ಸಿಗೋದಿಲ್ಲ. ಅಂಥದ್ರಲ್ಲಿ ಇಂಥ ಐಶ್ವರ್ಯವನ್ನು ಕಾಪಾಡಿದ ಮಹಾನ್ ಭಾವರು ನೀವು. ನಿಮಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ನನಗೊಂದು ತಿಳಿತಾ ಇಲ್ಲ.
ಹೋಗಲಿ ಬಿಡ್ರಿ, ಕೃತಜ್ಞತೆ ಹೇಳುವುದರಲ್ಲಿ ಏನು ಬಂತು? ಏನೋ ಕಷ್ಟದಲ್ಲಿ ಇದ್ದವರಿಗೆ ಸ್ವಲ್ಪ ಸಹಾಯ ಮಾಡಿದೆ ಅಷ್ಟೇ.
ಹಾ, ನಿಮ್ಮಲ್ಲಿರೋ ಈ ಗುಣನೇ ನನಗೆ ತುಂಬಾ ಹಿಡಿಸಿದ್ದು. ಅಂದ ಹಾಗೆ ನಾನು ನಿಮ್ಮನ್ನು ಮಾತು ಕೇಳ್ಬೋದಾ?
ಕೇಳಿ, ಧಾರಾಳವಾಗಿ ಕೇಳಿ.
ನನ್ನ ಮಾನ ಪ್ರಾಣ ಕಾಪಾಡಿದ ನಿಮ್ಮ ಜೊತೆ ನನ್ನ ಜೀವನವನ್ನ ಕಳಿಬೇಕಂತ ಡಿಸೈಡ್ ಮಾಡಿದ್ದೀನಿ. ನೀವು ನನ್ನ ಮದುವೆ ಆಗ್ತೀರಾ?
ಮದುವೆ? ಅದು ನನ್ನ ಮದುವೆ. ನೋಡಿ, ಬೀದಿಯಲ್ಲಿ ಬಿದ್ದವರೇ ನನ್ನ ಬಂಧು ಬಳಗ, ಅನಾಥ ಮಕ್ಕಳೇ ನನ್ನ ಸ್ನೇಹಿತರು, ಅನ್ಯಾಯವಾಗಿ ಅಪರಾಧಿ ಸ್ಥಾನದಲ್ಲಿ ನಿಂತವರೇ ನನ್ನ ಸಹೋದರರು, ಅತ್ಯಾಚಾರಕ್ಕೊಳಗಾದವರೇ ನನ್ನ ಅಕ್ಕ ತಂಗಿಯರೆಂದೇ ತಿಳಿದು ಬಾಳದವನ ನಾನು. ಅಂತದ್ರಲ್ಲಿ ಚಚೆ, ಇದಕ್ಯಾಕೋ ನನ್ನ ಮನಸ್ಸು ಹಿಡಿಸ್ತಾ ಇಲ್ಲ.
ಅಯ್ಯೋ, ಇನ್ನೊಬ್ಬರ ಮನಸ್ಸು ನಮ್ಮ ಮನಸ್ಸನ್ನು ನೋಡಿ ಕಲೆ ಹಾಕುತ್ತೆ, ಆದ್ರೆ ನಮ್ಮ ಮನಸ್ಸು ಇನ್ನೊಬ್ಬರ ನೋಡಿ ಬಲೆ ಹಾಕುತ್ತಲ್ಲ, ಇದಕ್ಕೇನ್ ಹೇಳ್ತೀರಾ?
ಹಾ ಹಾ, ಅತಿಯಾದ ಆನಂದ ಮುಂದೆ ಆತಂಕವನ್ನು ತರಬಾರದೆಂದು ನನ್ನ ಅನಿಸಿಕೆ.
ಸ್ವರ್ಗದ ಬಾಗಿಲು ಸರ್ವರಿಗೂ ಸ್ವಾಗತ ಇದೆಯಂತೆ, ಇದಕ್ಕೇನ್ ಹೇಳ್ತೀರಿ?
ನೋಡಿ, ನಿಮ್ಮಷ್ಟು ಕಲಿತವನು ನಾನಲ್ಲ, ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡವನು ನಾನಲ್ಲ. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಗೀತಾ ಅಂತ.
ನನ್ನ ಹೆಸರು
ಗೊತ್ತು ಬಿಡಿ, ಮೈಲಾರಿ ಅಂತ. ಹೇಗೆ ಗೊತ್ತಾಯ್ತು ಅಂತನ? ಆಗ್ಲೇ ನೀವೇ ಹೇಳಿದ್ರಲ್ಲ, ಭಾರತ ನಾರಿಯರ ಮಾನ ಹೋಗ್ತಿರ್ಬೇಕಾದ್ರೆ ಕಾಪಾಡೋಕೆ ಓಡಿ ಬರುವ ಮೈಲಾರಿ ಅಂತ. ನೋಡು ಮೈಲಾರಿ, ನಿನಗೆ ಹೆಚ್ಚು ಮಾತನ್ನ ಹೇಳೋದಿಲ್ಲ. ನನ್ನ ಮೇಲೆ ನಿನಗೆ ಪ್ರೀತಿ ಇದ್ರೆ ಕೈ ಮೇಲೆ ಕೈ ಹಾಕು, ಇಲ್ವಾದ್ರೆ ಬಂದ ದಾರಿಗೆ ಸುಂಕವಿಲ್ಲ ಅಂತ ಹಾಗೆ ಹೋಗ್ಬಿಡು.
ಮಿಲನ್, ಹೊತ್ತಾಯ್ತು, ಹೋಗೋಣ.
ಹೋಗು ನಡಿ.